ಸಿದ್ವಿ ತಗೊಂಬಂದು ಬಿಕ್ಕನ್ ಬಂಡೆ ಕಿಕ್ ಕೇಳ್ತದವ ಅಂತ ಹೇಳಿ. ಸ್ವಲ್ಪ ಯಾರು ಕಟ್ಬೇಕಪ್ಪ ನಾಲ್ಕನ. ಒಂಚೂರು ಕಟ್ಟಿಟ್ಟು ಮತ್ತೆ ಒಂದು.
ಹಾಯ್, ಹಲೋ, ಯಾರು ಬಂದಿರೋದು? ಹರ್ಷ ಬ್ರದರ್ ಆಯಕ್ಕ ಹಾಯ್. ಊಟ ಆಯ್ತಾ ಬ್ರದರ್? ಇವತ್ತು ನನ್ನ ಟೈಟಲ್ ಏನು? ಯಾರೋ ಹೇಳಿದ್ರು ನಿನ್ನೆ ಇಷ್ಟೊತ್ನಾಗ ನೀವು ನನಗೆ ಒಂದು ಟೈಟಲ್ ಹಿಡ್ದು ಮಾಡಿ ಅಂತ, ಸೂಪರ್ ಸೂಪರ್ ಅಂತ. ಅದಕ್ಕೆ ನಾನು ಓದೋದನ್ನೇ ನಾನು ತಗೊಂಡು ಬಂದೆ. ಊಟ ಮಾಡಬೇಕಷ್ಟೇ. ಓಕೆ, ಊಟ ಮಾಡಿ. ಎಲ್ಲರೂ ಲೈಕ್ ಮಾಡಿ. ಹೊಸ್ದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಆಗಿ. ಯಾರು ಮತ್ತು ಹೊಸ್ದಾಗಿ ಜಾಯ್ನ್ ಆಗಿದ್ದೀರಾ, ಊಟ ಮಾಡಿ. 10 ಜನ ಬಂದಿದ್ದೀರ. ಲೈಕ್ ಮಾಡಿ, ಡಬಲ್ ಡಿಪ್ ಮಾಡಿ, ಆಗುತ್ತೆ ಸ್ಕ್ರೀನಿಗೆ. ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ಏನಂತೀರಾ, ಹೇಳೋಣ? ಇದನ್ನೆಲ್ಲ ಕಣ್ಣ ಕಾಣಿಸ್ತಾ ಇದ್ದವರು ಬನ್ನಿ, ಇದೆ ಬನ್ನಿ ಬನ್ನಿ ಜನರೇ, ಲೈಕ್ ಡನ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆ ಹೇಳೋಣ ಅಂದರೆ ತುಂಬ ದೊಡ್ಡ ಇತಿಹಾಸನೇ ಇತ್ತಲ್ಲ ಪುರಾತನ ಕಾಲದಿಂದ. ನಾನು ಇವಾಗ ಸದ್ಯ ಇರ್ತಕ್ಕಂಥ ಮ್ಯಾಟ್ರ್ ಈಗೇನು ಎಕ್ಸಾಮಿಗೆ ಸಂಬಂಧಪಟ್ಟಂತೆ ನಾವೇನು ಪ್ರಿಪೇರ್ ಆಗೋಣ ಅಂತ. ಈಗ ನಮ್ಮ ರಾಜ್ಯ ಉದಯ ಆಗಿದ್ದು ಯಾವಾಗ? 1956 ನವಂಬರ್ ಅಂತ, ನವಂಬರ್ 1. ಕರ್ನಾಟಕ ಎಂದು ನಾಮಕರಣ ಆಗಿದ್ದು 1973 ನವಂಬರ್ 1 ಅಲ್ವಾ? ಆಮೇಲೆ ನಾಡಗೀತೆ, ನಮ್ಮದು ರಾಜ್ಯದ ನಾಡಗೀತೆ ಬಂದ್ಬಿಟ್ಟು ಜೈ ಭಾರತ ಜನನೀಯ ತನುಜಾತೆ. ನಮ್ಮ ಕರ್ನಾಟಕ ರಾಜ್ಯದ ಒಟ್ಟು ವಿಸ್ತೀರ್ಣ ಬಂದು 1,97,791 ಚದರ ಕಿಲೋಮೀಟರ್ಗಳು. ನಮ್ಮ ಕರ್ನಾಟಕ ಸುತ್ತಳತೆ ಚದುರ ಕಿಲೋಮೀಟರ್. ಈಗಿನ ಇರ್ತಕ್ಕಂಥ, ನಿನ್ನೆ ಹೇಳಿದ್ರು ಯಾರು ಅಣ್ಣ, ರಾಜ್ಯಪಾಲರು ಯಾರಂತೇಳಿ, ತಾವರಚಂದ ಗೆಹ್ಲಟ್ ಅಂತ ಹೇಳಿ. ಇವರು ನಮ್ಮ ರಾಜ್ಯದ ಪ್ರಸ್ತುತ ರಾಜ್ಯಪಾಲರು. ಮುಖ್ಯಮಂತ್ರಿ ಬಂದು ಯಾರು? ಹರ್ಷ ಹೇಳ್ರಿ, ಮುಖ್ಯಮಂತ್ರಿ ಯಾರಾದ್ರೂ ಇವಾಗ ನಮಗೆ? ಯಾರಾದರೂ ಒಂದು ಹೇಳ್ರಿ ಒಂದು ಕಮೆಂಟಿಗೆ, ಮುಖ್ಯಮಂತ್ರಿ ಯಾರು ನಮ್ಗೆ ಇವಾಗ ಇರೋದು? ಅದು ನೀವೇ ಹಾಕಿ ಕಮೆಂಟ್. ಹಂಗಾದ್ರೆ ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ಲಾಂಛನ ಯಾವುದು?
ಎಲ್ಲ ಕಡೆ, ಎಲ್ಲ ಕಡೆ ಏನು ಸರ್? ಎಲ್ಲಿಂದ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಿದ್ದರಾಮಯ್ಯ, ಹೌದು. ಶ್ರೀ ಶ್ರೀ ಸಿದ್ದರಾಮಯ್ಯ, ಗಂಡ ಬೇರುಂಡ. Yes, thank you so much. ಆಮೇಲೆ ರಾಜ್ಯದ ರಾಜಧಾನಿ, ರಾಜ್ಯದ ರಾಜಧಾನಿ, ನಮ್ಮ ರಾಜ್ಯ ಲಾಂಛನ ಗಂಡ ಬೇರುಂಡ, ಕರೆಕ್ಟ್. ನಿನಗೆ 1 ಮಾರ್ಕ್ಸು. ಆಮೇಲೆ ಮುಖ್ಯಮಂತ್ರಿ ಅವರ ಹೆಸರು ಹೇಳಿದ್ಕೆ 1 ಮಾರ್ಕ್ಸು. ಹರ್ಷ, ತಗಂತೀಯಾ? ಬೆಂಗಳೂರು, okay, done. ಅಧಿಕೃತ ಭಾಷೆ ನಮ್ದು ಇವಾಗ ಬಂದ್ಬಿಟ್ಟು ಎಷ್ಟು? 238. ಅಲ್ಲಲ್ಲ, ಏನು ಹೇಳಿದ್ ನಾನು? ನಮ್ಮ ಅಧಿಕೃತ ಭಾಷೆ ಯಾವುದು? ತುಳುನ ಕನ್ನಡನ? ಹಾಂ, ವೆರಿ ಗುಡ್, ವೆರಿ ಗುಡ್. ತಾಲೂಕುಗಳು ಒಟ್ಟು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಒಟ್ಟು ತಾಲೂಕುಗಳ ಸಂಖ್ಯೆ 238. ಒಟ್ಟು ಜಿಲ್ಲೆಗಳ ಸಂಖ್ಯೆ 31. ಹೌದಾ? ಹೌದಾ ಹರ್ಷ? ಸರ್, ಯಾರು ಬಂದ್ರಿ? ಎಲ್ಲ ಕಡೆ ಅಂತ ಹೇಳಿದ್ರಿ, ಸಬ್ಸ್ಕ್ರೈಬ್ ಆಗಿ ಮಾತಾಡೋಣ. ನಮ್ಮ ರಾಜ್ಯದ ನೃತ್ಯ ಯಾವುದು? Yakshagana. Good live, thank you so much brother. ಊಟ ಆಯ್ತಾ? Happy Mamata sister, okay, thank you. ಹೊಸ ಸೇರ್ಪಡೆ ಯಾವುದು? ಯಾವ್ದು ಹೇಳ್ರಿ, ಹೊಸ ಸೇರ್ಪಡೆ ಯಾವುದಾಯ್ತು? ಹೊಸ ಸೇರ್ಪಡೆ ಯಾವುದಾಯ್ತು? ಜಿಲ್ಲೆ ವಿಜಯನಗರ ಜಿಲ್ಲೆ. ಆಮೇಲೆ ಈಗ ನಿನ್ನೆ ಒಬ್ಬ ಕಂದಾಯ ವಿಭಾಗಗಳು ಹೇಳಿದ್ರು ಅಣ್ಣ. ಅಲ್ಲ, ಇದು ಅರ್ಧಕ್ಕೆ ಬಿಟ್ಟೆ ನಾನು. ನೃತ್ಯ ಬಂದು ಯಕ್ಷಗಾನ. ನಮ್ಮ ರಾಜ್ಯದ ನೃತ್ಯ ಬಂದು ಯಕ್ಷಗಾನ. ನಮ್ಮದು ಶಾಸನ ಸಭೆ ಎಂಥದ್ದು? ದ್ವಿಸದನ ಸಭೆ. ಗ್ರಾಮಗಳ ಸಂಖ್ಯೆ ಬಂದರೆ 29,340 ಗ್ರಾಮಗಳದ ಒಟ್ಟು ಕರ್ನಾಟಕದಲ್ಲಿರ್ತಕ್ಕಂಥವು. ಹ್ಯಾಪಿ ಲೈವ್ ಮಮತಾ ಸಿಸ್ಟರ್ ಅಂತ ಕಳಿಸಿದ್ರೆ, good live, thank you so much. ಮತ್ತು ಹೋಬಳಿಗಳು ಬಂದು ಎಷ್ಟಿದ್ದಾವೆ? ಕರ್ನಾಟಕದಲ್ಲಿರ್ತಕ್ಕಂಥ ಹೋಬಳಿಗಳು ಅಂದರೆ 747 ಹೋಬಳಿಗಳು ಇದ್ದಾವೆ. ನಗರ ಮತ್ತು ಪಟ್ಟಣಗಳು ಸೇರಿ ಬಂದರೆ 347. ಕಂದಾಯ ವಿಭಾಗಗಳು ಬಂದು 4 ವಿಭಾಗಗಳು. ಅವನ್ನ ಯಾವ್ಯಾವ ಅಂತ ಹೇಳ್ತೀರಾ? 4 ಕಂದಾಯ ವಿಭಾಗಗಳು ಯಾರಿಗೆ ಗೊತ್ತಿದೆ ಹೇಳಿ. ಆಲ್ಮೋಸ್ಟ್ ನಾರ್ಮಲಾಗಿ ಎಲ್ಲ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ, ಎಲ್ಲ ಬೇಸಿಕ್ ಕನ್ನಡ ಅಲ್ಲ.
ಸೂಪರ್ ಲೈವ್, ಸೂಪರ್ ಲೈವ್ ಅಂತ ಹಾಕಿದ್ರೆ thank you so much. ಮತ್ತೆ ಯಾರು ಮಾತಾಡ್ತಿದ್ದೀರಿ? ಹೊಸ್ದಾಗಿ ಬಂದಿರೋರು ಹಾಕಿ, ಲೈಕ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮಾತಾಡೋಣ. ನನಗೂ ಕಲಿಯೋದು ತುಂಬ ಇದೆ. ನಾನು ಏನು ಕಲ್ತಿರಳಲ್ಲ, ನಾನು ಸ್ವಲ್ಪ ಸ್ವಲ್ಪ ಕಲ್ತಿದ್ದೀನಿ ಅಷ್ಟೇ. ಇದ್ದೀರಾ? ಮತ್ತೆ ಏನು ಪ್ರಶ್ನೆ ಹಾಕಿದ್ದೀರಾ? ಹಾಕಿ. ಮಮತಾ, ಮಮತಾ ಟೀಚರ್ಗೆ ಜೈ. Good live. ಹರ್ಷ ಊಟಕ್ಕೆ ಹೋದಂತೆ. ಇದ್ದಿದ್ದು ಚೆನ್ನಾಗಿತ್ತು. ಮತ್ತೆ ಯಾರಿದ್ರಿ ಸಬ್ಸ್ಕ್ರೈಬ್ ಆಗಿ, ಹಂಗೆ ಹೋಗಬೇಡಿ. ಸಬ್ಸ್ಕ್ರೈಬು ತುಂಬ ಕಡಿಮೆ ಆಗಿದ್ದಾರೆ, ನನಗೆ ಇನ್ನೂ ಭಾಳ ಬೇಕು, 400 ಜನ ಬೇಕು. ಹಾಂ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ವಿಭಾಗಗಳ, ಕರ್ನಾಟಕದಲ್ಲಿ ವಿಭಾಗಗಳ ಸಂಖ್ಯೆ ಎಷ್ಟು? 4 ಅಂತ ಹೇಳಿದ್ದೀನಿ ತಾನೇ, ಅಲ್ಲಿಗೆ ಬಿಟ್ಟಿದ್ದೆ ನಾನು ನಿಮಗೆ. ಆ 4 ವಿಭಾಗಗಳು ಯಾವ್ಯಾವ ಅಂತ ಹೇಳ್ತೀರಾ? ಗೊತ್ತಾಯ್ತಾ ನಿಮಗೆ? ಗೊತ್ತಿದ್ರೆ ಹೇಳಿ. ಇಲ್ಲಲ್ಲ, ಈಗ ಗೊತ್ತಿರುತ್ತೆ ಆಲ್ಮೋಸ್ಟ್. ಬೆಂಗಳೂರು ವಿಭಾಗ, ಆಮೇಲೆ ಮೈಸೂರು ವಿಭಾಗ ಬಂದು ಬೆಳಗಾವಿ ವಿಭಾಗ, ಕಲಬುರಗಿ ವಿಭಾಗ. ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜಿಲ್ಲೆಗಳು? 9 ಜಿಲ್ಲೆಗಳು ಬರ್ತವೆ. ಆ 9 ಜಿಲ್ಲೆಗಳಲ್ಲಿ ಬೆಂಗಳೂರು ನಗರ ಒಂದು, ಬೆಂಗಳೂರು ಗ್ರಾಮೀಣ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ. ಇದು ಬೆಂಗಳೂರು ವಿಭಾಗಕ್ಕೆ ಸಂಬಂಧಪಟ್ಟಂಥ ಜಿಲ್ಲೆಗಳು. ನೆಕ್ಸ್ಟು ಮೈಸೂರು ವಿಭಾಗಕ್ಕೆ ಸಂಬಂಧಪಟ್ಟಂಥ ಜಿಲ್ಲೆಗಳು ಬಂದು 8 ಇದ್ದಾವೆ. ಮೈಸೂರು ಒಂದು, ಎರಡನೇದು ಮಂಡ್ಯ, ಮೂರನೇದು ಹಾಸನ, ನಾಲ್ಕನೇದು ಚಿಕ್ಕಮಗಳೂರು, ಐದನೇದು ಉಡುಪಿ, ಆರನೇದು ದಕ್ಷಿಣ ಕನ್ನಡ, 7 ಚಾಮರಾಜನಗರ, 8 ಕೊಡಗು. ಇದು ಮೈಸೂರು ವಿಭಾಗಕ್ಕೆ ಸಂಬಂಧಪಟ್ಟಂಥ ಜಿಲ್ಲೆಗಳು. ಆಮೇಲೆ ಬೆಳಗಾವಿ ಜಿಲ್ಲೆ 7. ಆರಾಮ್ ನೋಡ್ರಿ, ಎಷ್ಟು ಚೆನ್ನಾಗಿ ನೆನ್ಪಿಟ್ಕೋಬೋದು. ವಿಭಾಗಕ್ಕೆ 9, ಬೆಂಗಳೂರು ವಿಭಾಗಕ್ಕೆ 9, ಮೈಸೂರು ವಿಭಾಗಕ್ಕೆ 8, ಬೆಳಗಾವಿ ವಿಭಾಗಕ್ಕೆ 7, ಕಲಬುರಗಿ ವಿಭಾಗಕ್ಕೆ 6. 9, 8, 7, 6. ಎಷ್ಟು ಚೆನ್ನಾಗಿ ಕೋಡ್ ಚೆನ್ನಾಗಿ ನೆನ್ಪಿಟ್ಕೋಬೋದು.
ಎಲ್ಲ ಎಂಜಾಯ್ ಮಾಡ್ತಾರಣ ಎಲ್ಲ ಮಾತುಗಳು. ಜಾಸ್ತಿ ಪಾಠ ಎಲ್ಲ ಕೇಳಲ್ಲ ಲೈವಲ್ಲಿ ಬಂದಾಗೆ. ಹಂಗಾಗಿ ನಾನು ಟಾಪಿಕ್ ತರಲ್ಲ. ನಮ್ದು ಏನಿರುತ್ತೆಲ್ಲ ಹೋದ್ರು ನೋಡಿ. ಬೆಳಗಾವಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಬಂದು ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಧಾರವಾಡ, ಗದಗ, ಉತ್ತರ ಕನ್ನಡ ಮತ್ತು ಹಾವೇರಿ. ಇವು ಬೆಳಗಾವಿ ಜಿಲ್ಲೆಗೆ ವಿಭಾಗಕ್ಕೆ ಸಂಬಂಧಪಟ್ಟಂಥ ಜಿಲ್ಲೆಗಳು. ಕಲಬುರಗಿಗೆ ಸಂಬಂಧಪಟ್ಟಂಥ ಜಿಲ್ಲೆಗಳು ಬಂದು ಆರಿದ್ದಾವೆ. ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ. ಇವು ನಾವು ಕಲಬುರಗಿ ಒಂದು ಜಿಲ್ಲೆಗೆ, ಕಲಬುರಗಿ ವಿಭಾಗಕ್ಕೆ ಸಂಬಂಧಪಟ್ಟಂಥ ಜಿಲ್ಲೆಗಳು. ಊಟ ಆಯ್ತು ಗೋಪಾಲಣ್ಣ ನಿಮ್ಮದು?
ಸಾರಿ, ನಾನು ಎಲ್ಲಿ ಬಿಟ್ಟೆ? ಜಿಲ್ಲಾ ಪಂಚಾಯತಿಗಳು, ಗ್ರಾಮ ಪಂಚಾಯತಿಗಳು, ತಾಲೂಕು ಪಂಚಾಯತಿಗಳು. ಒಟ್ಟು ಜನಸಾಂದ್ರತೆ ಎಷ್ಟಿದೆ ಪ್ರತಿ ಚದರ ಕಿಲೋಮೀಟರ್ಗೆ ಅಂತ ಹೇಳಿ ಬಂದರೆ, ಪ್ರತಿ ಚದರ ಕಿಲೋಮೀಟರ್ಗೆ 319 ಜನಸಾಂದ್ರತೆ ಇದೆ. ಒಟ್ಟು ನಮ್ಮ ಕರ್ನಾಟಕದ ಸಾಕ್ಷರತೆ ಪ್ರಮಾಣ ಬಂದು 75.36 ಶೇಕಡವಾರು ಐತೆ. ಪುರುಷರ ಸಾಕ್ಷರತೆ ಬಂದು 82.85 ಇದೆ. ಮಹಿಳೆಯರ ಸಾಕ್ಷರತೆ ಬಂದು 68.13. ನಮ್ಮ ರಾಜ್ಯದ ಚಿಟ್ಟೆ ಯಾವುದು ಗೊತ್ತಾ? ಸದರ್ನ್ ಬರ್ಡ್ ವಿಂಗ್ ಅಂತ. ಭಾರತದಲ್ಲಿ ರಾಜ್ಯದ ವಿಸ್ತೀರ್ಣ ನಮ್ಮ ದೇಶದ. ಆಯ್, ಊಟ ಆಯ್ತಾ ಸಿಸ್ಟರ್? ಮತ್ತು ಅಪ್ಪಣ ಓಕೆ ಅಣ್ಣ, ಊಟ ಆಯಿತು. ನಿಮ್ದಾಯ್ತಣ್ಣ? ಇವಾಗ ಗುಡ್ ಮಾರ್ನಿಂಗ್ ಬ್ರದರ್ ನಿಮಗೆ. ನಮ್ಮ ರಾಜ್ಯದ ವಿಸ್ತೀರ್ಣ ಬಂದು ಎಲ್ಲಿ ಇಲ್ಲ ತನಕ ಕೇಳ್ಕೊಂಡು ಬಂದು ವಾಪಸ್ ರಿಟರ್ನ್ ಹೋಗ್ಲ ಅಣ್ಣ ನಾನು. ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದ ಸ್ಥಾನ ಆರನೇ ಸ್ಥಾನದಲ್ಲಿ, ವಿಸ್ತೀರ್ಣದಲ್ಲಿ ಬಂದ್ಬಿಟ್ಟು ಆರನೇ ಸ್ಥಾನದಲ್ಲೈತೆ. ಆಮೇಲೆ ಜನಸಂಖ್ಯೆಯಲ್ಲಿ ನಮ್ಮ ರಾಜ್ಯದ ಸ್ಥಾನ ಎಂಟನೇ ಸ್ಥಾನದಲ್ಲೈತೆ. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಐತೆ, ಉತ್ತರಕ್ಕೆ ಮಹಾರಾಷ್ಟ್ರ, ಪೂರ್ವಕ್ಕೆ ಆಂಧ್ರ ಪ್ರದೇಶ, ನೈಋತ್ಯಕ್ಕೆ ಕೇರಳ, ವಾಯುವ್ಯಕ್ಕೆ ಗೋವಾ, ನೈಋತ್ಯಕ್ಕೆ ತೆಲಂಗಾಣ, ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳುನಾಡು, ಉತ್ತರದ ಕೊನೆಯ ಭಾಗದಲ್ಲಿ ಬಂದ್ಬಿಟ್ಟು ಬೀದರ್ ಐತೆ. ಪೂರ್ವದ ಕೊನೆಯ ಜಿಲ್ಲೆ ಕೋಲಾರ, ದಕ್ಷಿಣದ ಕೊನೆಯ ಜಿಲ್ಲೆ ಚಾಮರಾಜನಗರ. ಬ್ರದರ್, ಊಟ ಆಯ್ತಾ ನಿಮ್ಮದು? ಊಟ ಮಾಡಿದ್ರಾ? ಇವಾಗ ಟಿಫನ್ ನಾಷ್ಟ ಇರಬೇಕಲ್ಲ ನಿಮ್ಮದು? ಸಾರಿ ಸಾರಿ. ಅತ್ಯಂತ ಎತ್ತರದ ಶಿಖರ ನಮ್ಮ ಕರ್ನಾಟಕದಲ್ಲಿ ಮುಳ್ಳಯ್ಯನಗಿರಿ. ಯಾರು ನೋಡಿರ ಮುಳ್ಳಯ್ಯನಗಿರಿ ಶಿಖರನ? ಅಣ್ಣ ಟಾಪಿಕ್ಕಿಗೆ ಬಂದರು. ಭಾರತದ ಕರ್ನಾಟಕದ ಇತಿಹಾಸ ಸುಮಾರು 2000 ವರ್ಷಗಳಷ್ಟು ಹಳೆಯದು ಮತ್ತು ಹಲವಾರು ಶಕ್ತಿಯುತ ರಾಜವಂಶಗಳನ್ನು ಒಳಗೊಂಡಿದೆ. ಪ್ರಾಚೀನ ಕದಂಬ ರಾಜವಂಶವು ಕನ್ನಡವನ್ನು ಆಡಳಿತ ಭಾಷೆಯಾಗಿ ಬಳಸಿದ ಮೊದಲ ರಾಜವಂಶ. ಹೌದು, ಆಡಳಿತ ಭಾಷೆಯಾಗಿ ಕದಂಬ ವಂಶವೇ. ಆವಾಗಿಂದ ನಮಗೆ ನಮ್ಮ ರಾಜ್ಯದ ಭಾಷೆ ಕನ್ನಡನೇ ಆಯಿತು.
ನಮ್ಮ ರಾಜ್ಯದ ಪ್ರಾಣಿ ಯಾವುದು? ಏಷ್ಯನ್ ಆನೆ. ಸರ್ಪ ಕಾಳಿಂಗ ಸರ್ಪ. ಮರ ಶ್ರೀಗಂಧದ ಮರ. ಹೂ ಬಂದ್ಬಿಟ್ಟು ಕಮಲ. ಒಂದಾಗಿದೆ. ನಂತರ ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಪಶ್ಚಿಮ ಚಾಲುಕ್ಯರು, ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯದಂತಹ ಪ್ರಮುಖ ರಾಜವಂಶಗಳು ಆಳ್ವಿಕೆ ನಡೆಸಿದವು. 1956ರ ರಾಜ್ಯ ಪುನರ್ವಿಂಗಡಣೆ ಆಯಿತು. ಹೌದು, ನಮ್ಮ ಕರ್ನಾಟಕ ಪುನರ್ವಿಂಗಡಣೆ ಆಗಿದ್ದು, ರಾಜ್ಯ ಕರ್ನಾಟಕ ಅಂತ ಉದಯ ಆಗಿದ್ದು 1956 ನವೆಂಬರ್ 1 ಆದರೆ, ಕರ್ನಾಟಕ ಯಾವಾಗ ಮೈಸೂರು ಇತ್ತು. ಕರ್ನಾಟಕ ಅಂತ ನಾಮಕರಣ ಆಗಿದ್ದು 1973 ನವೆಂಬರ್ 1. ನಂತರ ಭಾಷಾವಾರು ಪ್ರದೇಶಗಳನ್ನು ಒಳಗೂಡಿಸಿ, ಭಾಷಾವಾರು ಪ್ರಾಂತ ಮಾಡಬಾರ್ದು, ರಾಜ್ಯ ಮಾಡಬಾರ್ದು ಅಂತೇಳಿ ತುಂಬ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡರು. ಆಮೇಲೆ ಫಸ್ಟ್ ಮೊದಲ ಬಾರಿಗೆ ಭಾಷಾವಾರು ರಾಜ್ಯ ವಿಂಗಡಣೆ ಆಗಿದ್ದು ಆಂಧ್ರ ಪ್ರದೇಶ ಫ್ರೆಂಡ್ಸ್ ನೋಡಿ. ಪ್ರಾಚೀನ ಮತ್ತು ಮಧ್ಯಕಾಲೀನ ಕರ್ನಾಟಕ ಕದಂಬರು ಬನವಾಸಿಯನ್ನು ರಾಜಧಾನಿಯಾಗಿ ಹೊಂದಿದ್ದ ಕದಂಬ ಕನ್ನಡವನ್ನು ಆಡಳಿತ ಭಾಷೆಗೆ ಪ್ರಾರಂಭಿಸಿದ ರಾಜವಂಶವಾಗಿದೆ. ವಿಜಯನಗರ ಸಾಮ್ರಾಜ್ಯ ಇದು ಒಂದು ಸಂಪ್ರದಾಯಗಳನ್ನು ಪೋಷಿಸಿತ್ತು ಮತ್ತು ಕನ್ನಡ ಸೇರಿದಂತೆ ದಕ್ಷಿಣ ಎಲ್ಲ ಭಾಷೆಗಳ ಸಂಸ್ಕೃತಿ ಚಟುವಟಿಕೆಗಳನ್ನು ಬೆಳೆಸಿತ್ತು. 1956ರಲ್ಲಿ ಇದರ ಪತನ ನಂತರ ಕನ್ನಡ ಮಾತನಾಡುವ ಪ್ರದೇಶಗಳು ಸಣ್ಣ ಸಣ್ಣ ರಾಜ್ಯಗಳಾಗಿ ವಿಂಗಡಣೆಗೊಂಡವು. ಅತ್ಯಂತ ಚಿಕ್ಕ ಜಿಲ್ಲೆಯಾಗಿ ಬೆಂಗಳೂರು ನಗರ ಬಂದೈತೆ. ಸಮುದ್ರ ಮಟ್ಟದಿಂದ 450ರಿಂದ 950 ಕಿಲೋಮೀಟರ್ ಎತ್ತರದಲ್ಲೈತೆ ನಮ್ಮ ರಾಜ್ಯ. ಸಮುದ್ರ ಮಟ್ಟಕ್ಕಿಂತ ಎತ್ತರವಾಗಿರ್ತಕ್ಕಂಥ ರಾಜ್ಯ ನಮ್ಮ ಕರ್ನಾಟಕ. ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ. Hi sister, like done, thank you so much brother. ಊಟ ಆಯ್ತು ರೀ? ಪಕ್ಷಿ ಬಂದ್ಬಿಟ್ಟು ಇಂಡಿಯನ್ ರೂರಲ್ ಅಂತ ಹೇಳಿ, ನೀಲಕಂಠ ಅಂತ.
ಈಗ ನಾವು ಬಿಜಾಪುರ ಜಿಲ್ಲೆ ನೋಡೋಣವಾ? ಐದನೇ like done, thank you so much brother. ಇಲ್ಲಿ ಬಂದು ವಿಜಯಪುರ ಜಿಲ್ಲೆಯ ಬಗ್ಗೆ ಮಾತಾಡೋಣ ಅಂತ ಇದ್ದೀನಿ ನಾನು. 31 ಜಿಲ್ಲೆಗಳನ್ನು ಕಂಪ್ಲೀಟ್ ಮಾಡೋಣ ಅಂತ. ಮುತ್ತಪ್ಪ ಬ್ರದರ್, ಟಿಫನ್ ಆಯ್ತು ರೀ? ವಿಜಯಪುರ ಜಿಲ್ಲೆ, ಇದು ಜಿಲ್ಲೆಯ ತಾಳಿಕೋಟೆ ಅಥವಾ ರಕ್ಕಸ ತಂಗಡಗಿ ಎಂಬ ಯುದ್ಧ ನಡೆದ ಭೂಮಿ ಇದು. ಈ ಕದನವು 1565 ಜನವರಿ 23ರಂದು ನಡೆಯಿತು. ಈ ಕದನವು ಬಹಮನಿ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯದ ನಡುವೆ ನಡೆಯಿತು. ಇದರಲ್ಲಿ ವಿಜಯನಗರದ ಸಾಮ್ರಾಜ್ಯಕ್ಕೆ ಸೋಲಾಯಿತು. ಈ ಕದನ ನಡೆಯುತ್ತಿದ್ದಾಗಲೇ ವಿಜಯನಗರ ಸಾಮ್ರಾಜ್ಯದ ಅರಸ ಸದಾಶಿವರಾಯ ಇದ್ದರು. ಈ ತಾಳಿಕೋಟೆ ಕದನ ಆಗುವಾಗ ಯಾರಿದ್ರು ಅಂದರೆ ವಿಜಯನಗರ ಸಾಮ್ರಾಜ್ಯದ ಅರಸನಾಗಿರ್ತಕ್ಕಂಥ ಸದಾಶಿವರಾಯರು ಇದ್ರಂತೆ. ಈ ತಾಳಿಕೋಟೆ ಕದನದ ಒಂದು ಮುಂದಾಳತ್ವ, ನಾಯಕತ್ವದ ವಹಿಸಿಕೊಂಡಿರ್ತಕ್ಕಂಥವ್ರು ಅವರ ಅಳಿಯ ರಾಮರಾಯ ಆಗಿದ್ದ. ಬಹಮನಿ ಮತ್ತು ವಿಜಯಪುರ ಸುಲ್ತಾನರ ಡೆಕ್ಕನ್ ಪ್ರದೇಶದಲ್ಲಿ ಮುಸ್ಲಿಂ ಆಕ್ರಮಣಗಳು ಬಹಮನಿ ಮತ್ತು ಬಿಜಾಪುರ ಸುಲ್ತಾನರ ಆಳ್ವಿಕೆಗೆ ಕಾರಣವಾಯಿತು. ಇದು ಹಿಂದೂ ಮತ್ತು ಇಸ್ಲಾಮಿಕ್ ಸಂಸ್ಕೃತಿಗಳನ್ನು ಬೆರೆಸಲು ಕಾರಣವಾಯಿತು. Thank you so much brother, ಒಳ್ಳೆ ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದ್ರಿ. ಬಿಜಾಪುರದಲ್ಲಿರುವ ಭಾರತದ ಅತಿ ದೊಡ್ಡ ಗುಮ್ಮಟ ಅಂದರೆ ಗೋಲಗುಮ್ಮಟ ಬಿಜಾಪುರದಲ್ಲಿದೆ. ಈ ಕಟ್ಟಡವನ್ನು ಮಹಮ್ಮದ್ ಆದಿಲ್ ಶಾ ಕಟ್ಟಿಸಿದನು. ಇಲ್ಲಿ ಮಹಮ್ಮದ್ ಆದಿಲ್ ಶಾನ ಸಮಾಧಿ ಇದೆ. ಗೋಲ್ ಗುಂಬಜ್, ಭಾರತದ ಅತ್ಯಂತ ದೊಡ್ಡ ಗುಮ್ಮಟ ಅಂದರೆ ಗೋಲಗುಂಬಜ್. ಇದು ಮಹಮ್ಮದ್ ಆದಿಲ್ ಶಾ ಕಟ್ಟಿಸ್ತಾನೆ. ಇದು ಒಂದು ಆದಿಲ್ ಶಾನ ಸಮಾಧಿಯಾಗಿದೆ ಅಂತ ಹೇಳ್ತತೆ. ಆಧುನಿಕ ಕರ್ನಾಟಕ ಬ್ರಿಟಿಷ್ ಆಡಳಿತ 1799, 1799 ಅಂದರೆ ನಾಲ್ಕನೇ ಮೈಸೂರು ಯುದ್ಧ, ಆಂಗ್ಲೋ ಮೈಸೂರು ಯುದ್ಧ. ಬ್ರಿಟಿಷರು ಟಿಪ್ಪು ಸುಲ್ತಾನನ ಸೋಲಿಸಿದ ನಂತರ ಕರ್ನಾಟಕ ಬ್ರಿಟಿಷ್ ಆಡಳಿತದ ಅಡಿಯಲ್ಲಿ ಬಂದಿತ್ತು. ಇದು 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಬರುವವರೆಗೆ ಮುಂದುವರಿಯಿತು. ಇನ್ನು ಸ್ವಲ್ಪ ಐತಿ ಫ್ರೆಂಡ್ಸ್, ಹೇಳಿ ಮುಗಿಸ್ಬಿಡ್ತೀನಿ.
ಬಿಜಾಪುರದಲ್ಲಿರುವ ಇಬ್ರಾಹಿಂ ರೋಜಾವನ್ನು ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಕರೀತಾರಂತೆ. ಇದನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಟ್ಟಿಸ್ತಾನೆ. ಬಿಜಾಪುರದಲ್ಲಿರ್ತಕ್ಕಂಥ ಇಬ್ರಾಹಿಂ ರೋಜಾವನ್ನು ತಾಜ್ ಮಹಲ್ ಅಂತ ಕರೀತಾರಂತೆ ದಕ್ಷಿಣ ಭಾರತದಲ್ಲಿ. ಬಸವನ ಬಾಗೇವಾಡಿ ಬಸವಣ್ಣನವರ ಜನ್ಮಸ್ಥಳವಾಗಿದೆ. ಇದನ್ನು ಕರ್ನಾಟಕದ ಪಂಜಾಬ್ ಎಂದು ಕರೆಯುವರು. ಇಲ್ಲಿ ಕೂಡಗಿ ವಿಷ್ಣು ವಿದ್ಯುತ್ ಸ್ಥಾವರ ಸ್ಥಾಪಿಸಲಾಗಿದೆ. ಇಲ್ಲಿ ಮಹಿಳಾ ವಿಶ್ವವಿದ್ಯಾನಿಲಯವು 2003ರಲ್ಲಿ ಸ್ಥಾಪಿಸಲಾಗಿದೆ. ಏನು ಗೊತ್ತಾ, ಇಲ್ಲಿ ಆಲಮಟ್ಟಿ ಜಲಾಶಯ ಅಥವಾ ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಅಂತ ಕರೀತಾರೆ. ಇದು ಕೃಷ್ಣಾ ನದಿಗೆ ಅಣೆಕಟ್ಟನ್ನು ಕಟ್ಟಲಾಗಿದೆ. ಆಲಮಟ್ಟಿ ಜಲಾಶಯ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಇದು ವಿಜಯಪುರ ಜಿಲ್ಲೆಯಲ್ಲಿದೆ. ಇದು ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಆಮೇಲೆ ಈ ವಿಜಯಪುರ ಜಿಲ್ಲೆ ಅತ್ಯಂತ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರತಕ್ಕಂಥ ಜಿಲ್ಲೆ ಕೂಡ ಹೌದು. ಇಲ್ಲಿ ಎಂಥ ಉತ್ಸವ ನಡೀತೈತೆ ಅಂದರೆ ನವರಸಪುರ ಉತ್ಸವ ಅಂತೇಳಿ ಸಂಗೀತ ಉತ್ಸವ ನಡೀತದಂತೆ ಪ್ರತಿ ವರ್ಷ. ಕೃಷ್ಣಾ, ದೋಣಿ ಮತ್ತು ಭೀಮಾ ನದಿಗಳು ಹರಿಯುತ್ತವೆ. ಈ ವಿಜಯಪುರ ಜಿಲ್ಲೆಯಲ್ಲಿ ಕೃಷ್ಣಾ, ದೋಣಿ, ಭೀಮಾ ನದಿಗಳು ಹರಿಯುತ್ತವೆ. ಇಲ್ಲಿ ಬಂದು ಅರಸ್ ಮಹಲ್, ಗಗನ್ ಮಹಲ್, ಗೋಲ್ ಗುಮ್ಮಟ್, ಇಬ್ರಾಹಿಂ ರೋಜಾ, ಬಾರಕ್ ಕಮಾಲ್ ಮುಂತಾದ ಕಟ್ಟಡಗಳು ಈ ವಿಜಯಪುರ ಜಿಲ್ಲೆಯಲ್ಲಿ ಕಂಡುಬರ್ತವೆ. 1956ಕ್ಕಿಂತ ಮುಂಚೆ ಮುಂಬೈ ಪ್ರಾಂತ್ಯದಲ್ಲಿತ್ತು ಈ ಜಿಲ್ಲೆ. ಆಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರು ಹೊಸ್ದಾಗಿ ಬಂದಿದ್ದೀರಾ ಸಬ್ಸ್ಕ್ರೈಬ್ ಆಗಿ, ಹಂಗೆ ಹೋಗಬೇಡಿ. ಆಮೇಲೆ ವಿಜಯಪುರ ಜಿಲ್ಲೆಯು ದ್ರಾಕ್ಷಿ ಬೆಳೆಯೋದಕ್ಕೆ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಜಿಲ್ಲೆ ಮತ್ತು ಅತಿ ಹೆಚ್ಚು ಬೆಳೀತಾರಂತೆ ದ್ರಾಕ್ಷಿ ಕೂಡ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಜೋಳ ಬೆಳೆಯುವ ಜಿಲ್ಲೆ ಅಂದರೆ ವಿಜಯಪುರ ಜಿಲ್ಲೆ. ಇಲ್ಲಿ ಇಂಡಿಯಾಲ್ಲಿ ಲಿಂಬೆ ಪಾರ್ಕ್ ಸ್ಥಾಪನೆಯಾಗಿದೆ. ನೆಕ್ಸ್ಟ್ ನಾಳೆ ಬಂದುಬಿಟ್ಟು ನಮ್ಮ ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ, ಯಾದಗಿರಿ ಜಿಲ್ಲೆ ಈ ಮೂರು ನೋಡೋಣ. ನೆಕ್ಸ್ಟ್ ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆನೇ ಹೇಳಬೇಕು ಅಂತ ಆಸೆ ನನಗೆ.
Okay, bye, good night, take care. ಮತ್ತೆ ಸಿಗೋಣ ನಾಳೆ ಬೆಳಗ್ಗೆ 7:30ಕ್ಕೆ.